ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Priyatheblogger Kannada ಚಾನಲ್ಗೆ ಸ್ವಾಗತ. ನಮ್ಮ ನಿತ್ಯ ಜೀವನದಲ್ಲಿ ನಾವೆಲ್ಲರೂ ಏನೇನೋ ಕೋರಿಕೆಗಳನ್ನು ಬೇಡಿಕೊಳ್ಳುತ್ತೇವೆ. ನನಗೆ ಇದು ಬೇಕು, ನನಗೆ ಅದು ಬೇಕು ಎಂದು ಆಸೆ ಪಡುತ್ತೇವೆ. ಎಷ್ಟೋ ಕಷ್ಟ ಇದೆ, ಅದೆಲ್ಲವೂ ಹೋಗಲಾಡಿಸು ಪರಮಾತ್ಮ ಎಂದು ಕೇಳಿಕೊಳ್ಳುತ್ತೇವೆ. ಆದರೆ ನಿಜಕ್ಕೂ ನಾವು ಯಾವ ಸಮಯದಲ್ಲಿ ಬೇಡಿಕೊಳ್ಳಬೇಕು, ಸಮಸ್ಯೆಗಳು ಹೋಗಬೇಕು ಎಂದು ಯಾವ ಸಮಯದಲ್ಲಿ ದೇವರನ್ನು ಕೇಳಿಕೊಳ್ಳಬೇಕು, ಯಾವ ಸಮಯದಲ್ಲಿ ಬೇಡಿಕೊಂಡಾಗ ನಮ್ಮ ಕೋರಿಕೆಗಳು ಈಡೇರುತ್ತವೆ, ನಮ್ಮ ಕಷ್ಟಗಳು ಹೊರಟು ಹೋಗುತ್ತದೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳುವುದನ್ನು ಮಾತ್ರ ಮರೆಯಬೇಡಿ. ನಮ್ಮ ಪುರಾಣಗಳ ಪ್ರಕಾರ ಅಶ್ವಿನಿ ದೇವತೆಯರೇ ತಥಾಸ್ತು ದೇವತೆಗಳು. ಇವರು ಸೂರ್ಯದೇವರ ಪುತ್ರರು. ತಥಾ ಅಂದರೆ ಖಂಡಿತವಾಗಲು, ಅಸ್ತು ಅಂದರೆ ನಡೆಯಲೇಬೇಕು, ತಥಾಸ್ತು ಅಂದರೆ ಖಂಡಿತವಾಗಲು ನಡೆಯಲೇಬೇಕು ಎಂದು ಅರ್ಥ. ಮನುಷ್ಯ ಯಾವುದಾದರೂ ಮಾತನ್ನು ಪದೇ ಪದೇ ಅಂದಾಗ ತಥಾಸ್ತು ದೇವತೆಗಳು ಕೂಡಲೇ ತಥಾಸ್ತು ಅನ್ನುತ್ತಾರೆ. ಈ ರೀತಿ ತಥಾಸ್ತು ಅನ್ನುವರನ್ನೇ ತಥಾಸ್ತು ದೇವತೆಗಳು ಎಂದು ಹೇಳುತ್ತಾರೆ. ಸೂರ್ಯನ ಹೆಂಡತಿಯಾದ ಸಂಧ್ಯಾದೇವಿ ಸೂರ್ಯನ ಶಾಖವನ್ನು ತಡೆಯಲಾರದೆ ಕುದುರೆ ರೂಪ ತಾಳಿ ಕುರು ದೇಶಕ್ಕೆ ಹೋಗುತ್ತಾಳೆ. ಕುದುರೆ ರೂಪದಲ್ಲಿದ್ದ ಸಂಧ್ಯಾದೇವಿಯನ್ನು ನೋಡಿದಂತ ಸೂರ್ಯದೇವರು ಕೂಡ ಕುದುರೆ ರೂಪ ತಾಳಿ ಸಂಧ್ಯಾದೇವಿಯ ಹತ್ತಿರ ಹೋಗುತ್ತಾರೆ. ಈ ರೀತಿ ಇವರಿಬ್ಬರು ಒಂದಾದಾಗ ಇವರಿಗೆ ಜನಿಸಿದಂತ ಮಕ್ಕಳೇ ಅಶ್ವಿನಿ ಕುಮಾರರು. ಇವರನ್ನೇ ತಥಾಸ್ತು ದೇವತೆಯರು ಎಂದು, ದೇವತೆಯರ ವೈದ್ಯರು ಎಂದು ಕರೆಯುತ್ತಾರೆ. ಅಶ್ವಿನಿ ದೇವತೆಯರು ಯಾವಾಗಲೂ ಒಂದು ಚಿನ್ನದ ರಥದ ಮೇಲೆ ಕುಳಿತು ಪ್ರಯಾಣಿಸುತ್ತಾ ಇರುತ್ತಾರೆ. ಇವರು ಅತಿ ವೇಗವಾಗಿ ಪ್ರಯಾಣಿಸುತ್ತಾರೆ. ಇವರು ಪ್ರಯಾಣಿಸುವಂತ ಮಾರ್ಗದಲ್ಲಿ ತಥಾಸ್ತು ಅನ್ನುತ್ತಾ ವೇದ ಮಂತ್ರಗಳನ್ನು ಜಪಿಸುತ್ತಾ ಹೋಗುತ್ತಾರೆ. ಯಜ್ಞ ಯಾಗಾದಿಗಳು ನಡೆಯುವಂತ ಸ್ಥಳಗಳಲ್ಲಿ ಇವರು ಅಧಿಕವಾಗಿ ಸಂಚರಿಸುತ್ತಾ ಇರುತ್ತಾರೆ. ಅಶ್ವಿನಿ ದೇವತೆಯರು ಕೈಯಲ್ಲಿ ಒಂದು ಕೋಲು ಹಿಡಿದುಕೊಂಡು ಎಲ್ಲಿ ಯಜ್ಞ ಯಾಗಾದಿಗಳು ನಡೆಯುತ್ತಿರುತ್ತದೆಯೋ ಅಲ್ಲಿಗೆ ಬಂದು ಆ ಸ್ಥಳದಲ್ಲಿರುವಂತಹ ಪೂಜಾ ದ್ರವ್ಯಗಳು, ಯಜ್ಞಕ್ಕೆ ಸಂಬಂಧಿಸಿರುವಂತಹ ವಸ್ತುಗಳು ಹಾಗೂ ಯಜ್ಞ ಮಾಡುತ್ತಿರುವಂತಹ ಅರ್ಚಕರು, ಯಜ್ಞಕ್ಕೆ ಬಂದಿರುವಂತಹ ಭಕ್ತಾದಿಗಳು ಎಲ್ಲರನ್ನೂ ಆ ಕೋಲಿನಿಂದ ಮುಟ್ಟಿ ಹೋಗುತ್ತಾರೆ. ಇದರಿಂದ ಯಜ್ಞ ಯಾಗಾದಿಗಳು ಮಾಡಿದಾಗ ವಿಶೇಷವಾದ ಪ್ರಯೋಜನಗಳು, ಸಕಲ ಶುಭಗಳು ನಡೆಯುತ್ತವೆ. ಇತರರ ಒಳಿತನ್ನು ಬಯಸುವಂತ ಯಾವ ವ್ಯಕ್ತಿಯೇ ಆಗಲಿ ತಥಾಸ್ತು ಅಂದಾಗ ಅದು ಖಂಡಿತವಾಗಲೂ ನಡೆಯುತ್ತದೆ.
ಅಶ್ವಿನಿ ಕುಮಾರರು ಒಂದು ಕೈಯಲ್ಲಿ ಆಯುರ್ವೇದ ಗ್ರಂಥವನ್ನು, ಇನ್ನೊಂದು ಕೈಯಲ್ಲಿ ಅಭಯ ಹಸ್ತವನ್ನು ತೋರಿಸುತ್ತಾ ತಿರುಗಾಡುತ್ತಿರುತ್ತಾರೆ. ನಮ್ಮ ಬಗ್ಗೆ ನಾವು ಏನಾದರೂ ಅಂದುಕೊಂಡರೆ ತಥಾಸ್ತು ದೇವತೆಯರು ಕೂಡಲೇ ತಥಾಸ್ತು ಅನ್ನುತ್ತಾರೆ. ಇವರು ಹೆಚ್ಚಾಗಿ ಸಂಧ್ಯಾ ವೇಳೆಯಲ್ಲಿ ಅಂದರೆ ಸಂಜೆ ಸಮಯದಲ್ಲಿ ತಿರುಗಾಡುತ್ತಾರೆ ಎಂದು ಹಿಂದಿನ ಕಾಲದಿಂದಲೂ ನಂಬಲಾಗುತ್ತಿದೆ. ಅದಕ್ಕಾಗಿ ಎಂದಾದರೂ ಅನಾರೋಗ್ಯ ಸಮಸ್ಯೆಗಳು ಬಂದರೂ ಅಶ್ವಿನಿ ದೇವತೆಯರಿಗೆ ಸಂಬಂಧಿಸಿದಂತ ಮಂತ್ರ ಜಪಿಸಿದರೆ ಅನಾರೋಗ್ಯ ಸಮಸ್ಯೆಗಳಿಂದ ಹೊರಬರಬಹುದು. ಆದರೆ ಅಶ್ವಿನಿ ದೇವತೆಯರು ಪ್ರತಿದಿನ ಒಂದು ಪ್ರತ್ಯೇಕವಾದ ಸಮಯದಲ್ಲಿ ಭೂಲೋಕಕ್ಕೆ ಬಂದು ಸಂಚರಿಸುತ್ತಾರೆ. ಆ ಪ್ರತ್ಯೇಕವಾದ ಸಮಯದಲ್ಲಿ ಯಾರು ಏನೇ ಹೇಳಿದರೂ ಅದು ನಡೆಯುತ್ತದಂತೆ, ಯಾರು ಏನೇ ಬೇಡಿಕೊಂಡರೂ ಅದು ನೆರವೇರುತ್ತದಂತೆ. ಯಾರು ಯಾವ ಸಮಸ್ಯೆ ಹೋಗಬೇಕು ಅಂದುಕೊಂಡರೆ ಆ ಸಮಸ್ಯೆ ಹೊರಟು ಹೋಗುತ್ತದಂತೆ. ಆ ಸಮಯವೇ ಸಂಧ್ಯಾ ಸಮಯ, ಅಂದರೆ ಪ್ರದೋಷ ಸಮಯ. ಪ್ರತಿದಿನ ನೀವು ಪಂಚಾಂಗ ನೋಡಿದರೆ ಅದರಲ್ಲಿ ಸೂರ್ಯೋದಯ ಸೂರ್ಯಾಸ್ತದ ಸಮಯ ಬರೆದಿರುತ್ತಾರೆ. ಸೂರ್ಯಾಸ್ತ ಸಮಯಕ್ಕೆ ಸರಿಯಾಗಿ ಇಪ್ಪತ್ನಾಲ್ಕು ನಿಮಿಷಗಳ ಮುಂಚಿನ ಕಾಲವನ್ನು ಸಂಧ್ಯಾಕಾಲ ಎಂದು ಕರೆಯುತ್ತಾರೆ. ಇದನ್ನೇ ಪ್ರದೋಷ ಕಾಲ ಅಂತಲೂ ಕರೆಯುತ್ತಾರೆ. ನೀವು ಈ ಪ್ರದೋಷ ಕಾಲದಲ್ಲೇ ದೀಪ ಬೆಳಗಿ ಪೂಜೆ ಮಾಡಬೇಕು. ಈ ಸಮಯದಲ್ಲಿ ನೀವು ಮನಸ್ಸಿನಲ್ಲಿ ಏನೇ ಕೋರಿಕೆ ಕೇಳಿಕೊಂಡರೂ ಅದು ಅಶ್ವಿನಿ ದೇವತೆಯರಿಗೆ ಕೇಳಿಸುತ್ತದಂತೆ. ಅವರು ಆ ಸಮಯದಲ್ಲಿ ಭೂಲೋಕದಲ್ಲಿ ಸಂಚರಿಸುತ್ತಾ ಇರುತ್ತಾರೆ. ಹಾಗಾಗಿ ನೀವು ನಿಮಗೆ ಯಾವುದಾದರೂ ಸಮಸ್ಯೆ ಇದ್ದರೆ ನನಗೆ ಈ ಸಮಸ್ಯೆ ಬಗೆಹರಿಯಬೇಕು, ಯಾವುದಾದರೂ ಕೋರಿಕೆ ಇದ್ದರೆ ನನಗೆ ಈ ಕೋರಿಕೆ ನೆರವೇರಬೇಕು ಎಂದು ಮನಸ್ಫೂರ್ತಿಯಾಗಿ ಮನಸ್ಸಿನಲ್ಲಿ ಸಂಕಲ್ಪ ತಟ್ಟು ಓಂ ಅಶ್ವಿನಿ ಕುಮಾರಾಭ್ಯೇ ನಮಃ ಎಂದು ಮನಸ್ಸಿನಲ್ಲಿ ಪ್ರದೋಷ ಕಾಲದ ಪೂರ್ತಿ ಜಪಿಸುತ್ತಾ ಇದ್ದರೆ ಅಶ್ವಿನಿ ದೇವತೆಯರು ನಿಮ್ಮ ಕೋರಿಕೆ ಕೇಳಿಸಿಕೊಂಡು ನಿಮ್ಮ ಸಮಸ್ಯೆ ಬಗೆಹರಿಸುತ್ತಾರೆ, ನಿಮ್ಮ ಕೋರಿಕೆ ಈಡೇರಿಸುತ್ತಾರೆ. ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಅದು ಹೊರಟು ಹೋಗುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಪ್ರದೋಷ ಕಾಲದಲ್ಲಿ ತಪ್ಪದೆ ಮೇಲೆ ಹೇಳಿಕೊಟ್ಟಂತ ಮಂತ್ರ ಹೇಳಿ ನಿಮ್ಮ ಕೋರಿಕೆ ಕಷ್ಟವನ್ನು ಅಶ್ವಿನಿ ದೇವತೆಯರಿಗೆ ತಿಳಿಸಿ ಈ ಸಮಯವನ್ನು ಸದ್ವಿನಿಯೋಗ ಪಡಿಸಿಕೊಳ್ಳಿ. ಇನ್ನು ಈ ಸಮಯದಲ್ಲಿ ಕೆಟ್ಟ ಮಾತುಗಳನ್ನು ಆಡಬಾರದು. ಯಾರನ್ನಾದರೂ ಬೈದರೆ ಶಪಿಸಿದರೆ ಅದು ನಡೆಯುತ್ತದೆ. ಈ ಸಮಯದಲ್ಲಿ ನನ್ನ ಹತ್ತಿರ ಏನೂ ಇಲ್ಲ ಎಂದು ಹೇಳಬಾರದು, ಹಣ ಇಲ್ಲ ಎಂದು ಸುಳ್ಳು ಹೇಳಬಾರದು. ನೀವು ನನ್ನ ಹತ್ತಿರ ಏನೂ ಇಲ್ಲ ಇಲ್ಲ ಎಂದು ಸುಳ್ಳು ಹೇಳಿದರೆ ಅಥವಾ ನಿಜವಾಗಲೂ ನಿಮ್ಮ ಹತ್ತಿರ ಇಲ್ಲ ಅಂದರೂ ಕೂಡ ನೀವು ಇಲ್ಲ ಇಲ್ಲ ಎಂದು ಹೇಳುತ್ತಾ ಇರಬಾರದು. ನೀವು ಯಾವಾಗ ಯಾವುದನ್ನು ಅತಿಯಾಗಿ ಹೇಳುತ್ತಾ ಇರುತ್ತೀರೋ ಅದು ಇಲ್ಲದೇನೆ ಹೊರಟು ಹೋಗುತ್ತದೆ, ಅದು ನಿಜ ಆಗುತ್ತದೆ. ಇನ್ನು ಆರೋಗ್ಯವಾಗಿದ್ದು ಕೂಡ ನನಗೆ ಹುಷಾರಿಲ್ಲ ಎಂದು ನಾಟಕ ಆಡಬಾರದು. ನೀವು ಹುಷಾರಿಲ್ಲ ಹುಷಾರಿಲ್ಲ ಎಂದಾಗ ನಿಮಗೆ ಹುಷಾರಿಲ್ಲದೇನೆ ಹಾಗೆ ಹೋಗುತ್ತದೆ. ಇನ್ನು ಮಕ್ಕಳನ್ನು ನೀನು ಉದ್ಧಾರ ಆಗಲ್ಲ ಎಂದು ಬೈಯುವುದು, ನೀನು ಯಾವ ಪ್ರಯೋಜನಕ್ಕೂ ಬರುವುದಿಲ್ಲ ಎಂದು ಹೇಳುವುದು ಮಾತನಾಡಬೇಡಿ. ಈ ಸಮಯದಲ್ಲಿ ಒಳ್ಳೆಯದು ಮಾತ್ರವೇ ಮಾತನಾಡಿ.
ಒಳ್ಳೆಯ ಮಾತುಗಳನ್ನು ಮಾತ್ರವೇ ಹೇಳಿ, ಒಳ್ಳೆಯದನ್ನು ಮಾತ್ರವೇ ಅಂದುಕೊಳ್ಳಿ. ಇಂತಹ ಅದ್ಭುತವಾದ ಸಮಯದಲ್ಲಿ ನಿಮ್ಮ ಸಮಸ್ಯೆ ಹೋಗಬೇಕೆಂದು, ನಿಮ್ಮ ಕೋರಿಕೆ ನೆರವೇರಬೇಕೆಂದು ಮಾತ್ರವೇ ನೀವು ಅಶ್ವಿನಿ ಕುಮಾರರನ್ನು ಬೇಡಿಕೊಳ್ಳಬೇಕು. ಈ ಇಪ್ಪತ್ನಾಲ್ಕು ನಿಮಿಷಗಳ ಕಾಲ ನೀವು ಧ್ಯಾನ ಮಾಡಲು ಕುಳಿತುಕೊಂಡರೆ ಇನ್ನೂ ಬೇಗನೆ ಫಲ ಸಿಗುತ್ತದೆ. ತಪ್ಪದೆ ಎಲ್ಲವೂ ಕೂಡ ನೆರವೇರುತ್ತದೆ. ಹಾಗಾಗಿ ನೀವು ಇಲ್ಲ ಅನ್ನುವ ಬದಲು ನನಗೆ ಬೇಕು, ಇನ್ನೂ ಹೆಚ್ಚು ಬೇಕು ಎಂದು ಕೇಳಿಕೊಳ್ಳಿ. ಒಂದು ವೇಳೆ ನಿಮಗೆ ಹುಷಾರಿಲ್ಲ ಅಂದರೆ ನನ್ನ ಆರೋಗ್ಯ ಸರಿ ಹೋಗಬೇಕು ಎಂದು ಹೇಳಿ. ನಿಮ್ಮ ಮಕ್ಕಳು ಪ್ರಯೋಜನಕ್ಕೆ ಬರಲಿಲ್ಲ ಅಂದರೂ ಕೂಡ ಅವರನ್ನು ಬೈಯದೆ ನನ್ನ ಮಕ್ಕಳು ಉದ್ಧಾರವಾಗಬೇಕು ಎಂದು ಕೇಳಿಕೊಳ್ಳಿ. ಈ ರೀತಿ ಕೇಳಿದಾಗ ಅಶ್ವಿನಿ ಕುಮಾರರು ನಿಮಗೆ ತಥಾಸ್ತು ಎಂದು ವರ ಕೊಡುತ್ತಾರೆ. ಇದೆಲ್ಲ ಕೂಡ ನಮ್ಮ ಹಿರಿಯರು ಹೇಳುತ್ತಲೇ ಬಂದಿದ್ದಾರೆ. ಆದರೆ ನಾವೇ ಇದರ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸಿಕೊಂಡಿಲ್ಲ. ಇವು ಮೂಢನಂಬಿಕೆ ಎಂದು ನಂಬಲಿಲ್ಲ. ಆದರೆ ಹಿರಿಯರು ಒಂದು ಮಾತು ಹೇಳಿದ್ದಾರೆ ಅಂದರೆ ಅದರ ಹಿಂದೆ ಒಂದು ಪರಮಾರ್ಥ ಅಡಗಿರುತ್ತದೆ ಎಂದು ಮರೆಯಬಾರದು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಶುಭ ದಿನ.